ನನಗೆ ಗುರುತು ಸಿಗಲಾರದಷ್ಟು ಬದಲಾವಣೆ ಆಗಿರ್ಬೇಕಲ್ವೇ? ಹೌದಪ್ಪ.
ಯಾವ ಪರಿಸ್ಥಿತಿ ಬಂತು ಅಂದರೆ ಡಾಕ್ಟರ್ ಹತ್ರ ಹೋಗಿ ಅಶ್ವಥ್ ಅವ್ರು ಕೇಳ್ತಾರೆ, ಇದ್ರಲ್ಲಿ ಯಾವ್ದಾರ ಮೆಡಿಸಿನ್ ಕಡಿಮೆ ಮಾಡೋಕ್ಕಾಗುತ್ತಾ, ತುಂಬ ಕಾಸ್ಟ್ಲಿ, ನನಗೆ ಸಂಸಾರ ನಡೆಸೋದಕ್ಕೆ ಕಷ್ಟ ಆಗುತ್ತೆ. ಹತ್ತತ್ರ ನೂರು ಪಿಕ್ಚರ್ ಮಾಡಿದ್ದಾರೆ ರಾಜ್ಕುಮಾರ್ ಜೊತೆ, ನಲವತ್ತು ಪಿಕ್ಚರ್ Vishnuvardhan ಜೊತೆ ಮಾಡಿದ್ದಾರೆ. ಹುಚ್ಚ ಆಗ್ಬಿಟ್ರು ಸರ್ ನಮ್ಮಪ್ಪ, ಹುಚ್ಚ. ಈ ಥರ ನಿಷ್ಠೆಯಿಂದ ಮಾಡಿದಾಗೆಲ್ಲ ಕೊನೆಗೆ ಆರೋಗ್ಯ ಕೈ ಕೊಟ್ಬಿಡ್ತು. ಹೀಗೆ ಬದಲಾಗ್ತಾ ಬದಲಾಗ್ತಾ ಅವರಿಗೆ ಮಾತಾಡೋದಕ್ಕೆ ಒಂದೊಂದು ಸಲ ಕಷ್ಟ ಆಗದಂತೆ. ಅಂದರೆ ಅವರ ಏರಿಳಿತಗಳು, ಭಾವನಾತ್ಮಕವಾದ ಒಂದು ಡೈಲಾಗ್ ಹೇಳಬೇಕಾದ್ರೆ ಈ ಇದನ್ನು ಡಬ್ಬಿಂಗಿಗೆ ಹೋದಾಗ ನೀವು ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರ, ನಮ್ಮಪ್ಪ ಮಾಸ್ಟರು, ಡಬ್ಬಿಂಗಲ್ಲಿ ಮಾಸ್ಟ್ರು. ಯಾಕಂದರೆ ಆಲ್ ಇಂಡಿಯಾ ರೇಡಿಯೋದಲ್ಲಿ ಕಣ್ಣು ಮುಚ್ಕೊಂಡು ತಾನು ಅಭಿನಯಿಸ್ಬೇಕಾರೆ ಪರಮೇಶ್ ಅವರು ಇಲ್ಲಿ ಕೂತಿದ್ದಾರೆ, ಅರವಿಂದ್ ಅವರು ಇಲ್ಲಿದ್ದಾರೆ, ಕ್ಯಾಮ್ರಾ ಇಲ್ಲಿದೆ, ನಾ ಈ ಕಡೆಯಿಂದ ಮನೆ ಬಾಗಿಲು ತೆಗಿತಾರೆ, ಇದು ನೋಡಿ ಕಣ್ಣು ಕಣ್ಣು ಮುಚ್ಕೊಂಡು ಅವರು ಡೈಲಾಗ್ ಹೇಳ್ತಿದ್ದಂತೆ. ಓ ಬರಬೇಕು ಬರಬೇಕು ಅಂದರೆ ದೂರದಲ್ಲಿದ್ದಾರೆ ಅಂತ. ಹಾಂ ನಮಸ್ಕಾರ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದರೆ ಎದುರುಗಡೆ ಕೂತಿದ್ರ. ಈ ಥರ ಕಣ್ಣು ಮುಚ್ಕೊಂಡು ಮೈಕ್ ಮುಂದೆ ಮಾತಾಡಿದಂಥ ವ್ಯಕ್ತಿ ಒಂದು ಧ್ವನಿ ಕಂಠದಾನ ಮಾಡ್ತಿದ್ದಿದ್ದು. ಎಷ್ಟೋ ಎನ್ ಟಿ ರಾಮರಾವ್ ಅವರು ಮಾಡಿದಂತಹ ತೆಲುಗು ಚಿತ್ರಕ್ಕೆಲ್ಲ ಕನ್ನಡಕ್ಕೆ ಡಬ್ಬಾಗಿರೋದು ನಮ್ಮ ಅಪ್ಪನೇ ವಾಯ್ಸ್ ಕೊಟ್ಟಿರೋದು ಎನ್ ಟಿ ರಾಮರಾವ್ಗೆ, ಆಯಿತಾ. ಆ ಬಾ ಇದು ಯಾವುದು ಪಾಂಡವಿ ಅಮ್ಮೋ, ದಶಾವತಾರ, ಅದೇನೇನು ಬಂತು, ಕೃಷ್ಣ ಇದು ಇದೆಲ್ಲ, ಆ ಪಾಂಡವ ವನವಾಸಮ್ಮ ಅದೆಲ್ಲ, ಅದಕ್ಕೆಲ್ಲದೂ ಇವರೇ ಕೊಟ್ಟಿದ್ದು. ಆಮೇಲೆ ಶಿವಶಂಕರಿ ಶಿವ ಜಗದೇಕ ವೀರನ ಕಥಾ, ಆ ಪಿಕ್ಚರ್ ಎಲ್ಲದಕ್ಕೂ ಎನ್ ಟಿ ಆರ್ಗೆಲ್ಲ ನಮ್ಮಪ್ಪ ಅಷ್ಟು ಪರ್ಫೆಕ್ಷನಿಸ್ಟ್. ಕಂಠದಾನ ಮಾಡ್ತಿದ್ದ ವ್ಯಕ್ತಿ ಯಾವುದೋ ಒಂದರಲ್ಲಿ ಲೂಪಲ್ಲಿ ಏನೋ ಒಂಚೂರು ಪ್ರಾಬ್ಲಮ್ ಆಯಿತು ಅಂತ ಇನ್ನೊಂದು ಸಲ ಪ್ಲೇ ಮಾಡಿ, ಯಾಕಂದರೆ ಸ್ಲೋ ಇರ್ತಿತ್ತು ಅವಾಗೆಲ್ಲ, ಈಗಿನಷ್ಟು ಫಾಸ್ಟ್ ಇಲ್ಲ ನಿಮಗೆ ಡಬ್ಬಿಂಗ್ ಮಾಡೋದಕ್ಕೆ. ಅದಕ್ಕೆ ಒನ್ ಮೋರ್ ಒನ್ ಮೋರ್ ಅಂದರೆ ಇವ್ರಿಗೇನೋ ಸ್ಯಾಟಿಸ್ಫೈ ಆಗದೆ ಕೇಳ್ತಿದ್ರಂತೆ. ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಅಸೋಸಿಯೇಟ್ ಡೈರೆಕ್ಟ್ರು ಡಬ್ಬಿಂಗ್ ಥಿಯೇಟ್ರಲ್ಲಿ ಇಂಜಿನಿಯರ್ ಜೊತೆ ಕೂತಿಯಾರ, ಅವ್ರು ಓಕೆ ಮಾಡ್ತಿದ್ದಾರೆ. ಬಟ್ ಆರ್ಟಿಸ್ಟ್ ಅಶ್ವತ್ಥಗೆ ಅದು ಸ್ಯಾಟಿಸ್ಫೈ ಆಗಲಿಲ್ಲ, ತಾನು ಮಾಡಿದ್ದು ಕರೆಕ್ಟು ಅಂತ. ಒನ್ ಮೋರ್ ಮಾಡ್ತೀನಿ ಅಂದ್ರಂತ. ಈ ನಿಮಗೆಲ್ಲ ಗೊತ್ತಿರುತ್ತೆ, ನಮ್ಮ ಇಂಜಿನಿಯರಿಂಗ್ ರೂಮಲ್ಲಿ ಸರ್ ಅಲ್ಲಿಂದ ತಗೊಳ್ಳಿ ಸರ್, ಹಾಂ ಇದು ಓಕೆ ಸರ್, ಅಲ್ಲೊಂಚೂರು ಕಮ್ಮಿ ಆಯಿತು ಸರ್ ಅಂತ ಇಲ್ಲೊಂದು ಸ್ವಿಚ್ ಆನ್ ಮಾಡಿಬಿಟ್ಟು ಕೈಯಲ್ಲಿ ಅದುಮ್ಕೊಂಡು ಈ ಥರ ಎಲ್ಲ ಹೇಳ್ತಿರ್ತಾರೆ. ಅಸೋಸಿಯೇಟ್ ಡೈರೆಕ್ಟರ್ಗೆ ಗೊತ್ತಿಲ್ಲ, ಆ ಯಪ್ಪ ಆನ್ ಮಾಡಿದ್ರೆ ಆಫ್ ಮಾಡಿಲ್ಲ. ಮುಚ್ಕೊಂಡು ಈ ಮುದ್ಕ ಹೇಳ್ದಷ್ಟು ಮಾಡಿದೆ, ಏನೇ ಒನ್ ಮೋರ್ ಒನ್ ಮೋರು ಮುಚ್ಕೊಂಡು ಹೇಳ್ದಷ್ಟು ಮಾಡಿದೆ, ಈ ಮುದ್ಕಿಂದು ಏನು ಗೋಳು, ಒನ್ ಮೋರ್ ಒನ್ ಮೋರ್ ಮಾಡ್ತಾನೆ, ಟೈಮ್ ಇಲ್ಲ ಅಂತ ಈ ಥರ ಮಾತಾಡಿದ್ದು ನಮ್ಮ ಅಪ್ಪನ ಕೇಳಿಬಿಡ್ತಾರೆ.
ಒಬ್ಬ ನಿಷ್ಠಾವಂತ ಕಲಾವಿದನಿಗೆ, ಶಿಸ್ತಿನ ಮನುಷ್ಯನಿಗೆ, ನ್ಯಾಯವಾಗಿ ಬದುಕಿದವನಿಗೆ, ಧರ್ಮವಾಗಿದ್ದವನಿಗೆ ಈ ಥರ ಮಾತುಗಳ ನಿಂದನೆಗಳೆಲ್ಲ ಕೇಳಿದಾಗ, ಈ ಥರ ಒತ್ತಡಗಳು, ಈ ಗುಂಪುಗಾರಿಕೆ ಅಥವಾ ಈ ನೀವು ಬೇರೆ ನೀವು ಬೇರೆ ಪಕ್ಷ ಅನ್ನೋ ಥರ ಮಾಡಿ, ಮೂಲೆ ಗುಂಪು ಮಾಡಿ, ಅವಮಾನ ಮಾಡಿ, ಗೌರವ ಇಲ್ಲದೆ ಇರೋ ಅಂತ ಮಾಡಿದಂಥ ಒಬ್ಬ ವ್ಯಕ್ತಿಗೆ ಬದುಕಕ್ಕೆ ಸಾರ್ವಜನಿಕವಾಗಿ ಹೇಗೆ ಸಾಧ್ಯ ಆಗುತ್ತೆ? ಒಬ್ಬರ ಹತ್ರ ಹೇಳ್ಕೊಳ್ಳಿಲ್ಲ, ಹೇಳ್ಕೊಳಕ್ಕಾಗ್ತಾ ಇಲ್ಲ, ಬದುಕಕ್ಕಾಗ್ತಾ ಇಲ್ಲ, ಅಸಮರ್ಥ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ತಲೆಗೆ ತಗೊಂಡು ತೊಂಬತ್ನಾಲ್ಕನೇ ಇಸ್ವಿಲಿ ರಾಜ್ಕುಮಾರ್ ಕಂಪನಿಗೆ ದ್ರೋಹ ಆಗಬಾರ್ದು ನನ್ನಿಂದ, ಅವರ ಎದುರಿಗೇನೆ ನಾನು ಹೇಳಬೇಕು ಅಂತ ಚಾಮರಾಜನಗರದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿದಾಗ ಅವರ ಎದುರಿಗೆ ಇನ್ನು ಮುಂದೆ ನಾನು ನಟಿಸಲ್ಲ ಅಂತ ಅನೌನ್ಸ್ ಮಾಡಿಬಿಟ್ರು. ಇದು ಅಶ್ವಥ್ ಅವ್ರು ಮಾಡೋದು ದೊಡ್ಡ ಮಿಸ್ಟೇಕ್ ಆಗಿತ್ತು. ನಾನು ರಿಟೈರ್ ಆಗ್ತೀನಿ ರಿಟೈರ್ ಆಗ್ತೀನಿ ಅಂತ ಹೇಳ್ತಾ ಇದ್ರು. ಬೇಡ ಬೇಡ ಬೇಡ, ನೀನು ರಿಟೈರ್ ಆಗೋದಾಗಿದ್ರೆ ಸುಮ್ಗೆ ಇದ್ದು ಬಿಡು, ನನ್ನ ದಿವ್ಯ ದೃಷ್ಟಿ ಇವರು ಕೊಟ್ಟದ್ದು. ನಾನು ಹೇಳ್ತಿದ್ದೆ, ನೀನು ರಿಟೈರ್ ಆಗೋದಾಗಿದ್ರೆ ಸುಮ್ಮನೆ ಇದ್ಬಿಡು. ನಾನು ಕೇಳಿದ್ರೆ ಆರೋಗ್ಯ ಸರಿ ಇಲ್ಲ, ನಾನು ಮಾಡೋಕ್ಕಾಗ್ತಿಲ್ಲ, ನನಗೆ ಮನಸ್ಸಿಲ್ಲ, ನಾನು ಬ್ಯುಸಿ, ಏನಾದ್ರು ಒಂದು ಕಾರಣ ಹೇಳ್ಬಿಡು, ಬಟ್ ರಿಟೈರ್ ಆಗ್ತೀನಿ ಅಂತ ಹೇಳ್ಬೇಡ, ಅನೌನ್ಸ್ ಮಾಡಬೇಡ, ಹೇ ನಿಂಗೆ ಗೊತ್ತಿಲ್ಲ ಅಂತ. ಇದೊಂದು ಅವಿವೇಕದ ಕೆಲಸ ಮಾಡಿಬಿಟ್ರು. ನಾನು ಹೇಳಿದ್ದು ಯಾತಕ್ಕೆ ಅಂತಂದರೆ, ಮನೇಲಿ ನಡೀತಿದ್ದಂತಹ ಸಮಸ್ಯೆಗಳು, ಇದ್ದಂತಹ ಸಮಸ್ಯೆಗಳು, ಅದನ್ನು ಇವರು ಕಣ್ಣಾರೆ ನೋಡ್ತು ಅಂತಂದರೆ ಅವ್ರು ತಡ್ಕೊಳಕ್ಕಾಗಲ್ಲ ಸಾರ್. ನಲವತ್ತು ಐವತ್ತು ದಿವಸ ಒಟ್ಟೊಟ್ಟಿಗೆ ಅವರು ಹೊರಗಡೆ ಇರ್ತಿದ್ದವರು ಏಕ್ದಳಂ ಬಂದು ಮನೇಲಿ ಕೂತ್ಕೊಂಡ್ಬಿಟ್ರೆ ಏನು ಮಾಡ್ತಾರೆ ಸರ್? ಎಲ್ಲವೂ ಪ್ರಮಾದವಾಗಿ ಅದ್ಭುತವಾಗಿ ಕಾಣುತ್ತೆ, ಇಲ್ಲ ವಿರುದ್ಧವಾಗಿ ಕಾಣುತ್ತೆ. ಮಾನಸಿಕ ಒತ್ತಡ. ರಿಟೈರ್ ಆದಮೇಲೆ ಎಷ್ಟೋ ಜನಕ್ಕೆ ಕಾಯಿಲೆ ಬರೋದು ಯಾತಕ್ಕೆ ಅಂದರೆ ಇದಕ್ಕೆ. ಕೆಲಸ ಮಾಡ್ತಿದ್ದಷ್ಟು ದಿವಸ ಮೈ ಮೇಲೆ ಜ್ಞಾನ ಇರಲ್ಲ, ಕೆಲಸ ಮಾಡಿಸೋದು ನಿಂತ ತಕ್ಷಣ ಮೈ ಇಲ್ಲಿ ಸಲ್ಲದ ರೋಗ, ಅವ್ರು ಹಾಗಂತಾರೆ, ಇವ್ರು ಹೀಗೆ ಮಾಡ್ತಾರೆ, ಇದೆಲ್ಲ ಅನಿಸುತ್ತೆ. ಈ ದೃಷ್ಟಿಯಿಂದ ನಾನು ಬೇಡ ಅಂತ ಹೇಳಿದ್ದೆ. ಸರ್ ಅನೌನ್ಸ್ ಮಾಡಿಬಿಟ್ರು ಸರ್, ಹುಚ್ಚ ಆಗ್ಬಿಟ್ರು ಸರ್ ನಮ್ಮಪ್ಪ, ಹುಚ್ಚ. ಉದಾಹರಣೆಗೆ ಹೇಳೋದಾಗಿದ್ರೆ, ಹೀಗೆ ಪೇಪರ್ ಓದೋರು, ಕನ್ನಡ ಪೇಪರ್ ಹೀಗೆಲ್ಲೋ ನೋಡೋರು ಅಂದ್ಕೊಳ್ಳಿ. ಇದರಲ್ಲಿ ಈ ಮಧ್ಯದ ಚೀಟು ಯಾವುದೋ ಒಂದು ಚೀಟು ಸಿನಿಮಾದ ಬರುತ್ತೆ ಅಂತ ಅವ್ರಿಗೆ ಮುಂಚೆನೇ ಗೊತ್ತಿರುತ್ತೆ. ಈ ಇದು ನಂಬರ್ ಫೋರ್ ಆಗುತ್ತೆ, ಫೈವ್ ಬರುತ್ತಲ್ವಾ, ಈ ಸೆಟ್ ಹಿಂಗೆ ಬಿಸಾಕೋದು, ಬಿಸಾಕ್ಬಿಟ್ಟು ಹೀಗೋದು. ಪ್ರತಿ ದಿವಸ ಅಲ್ಲಿ ಇಲ್ಲಿ ಬಿದ್ದು ನಾವು ನೋಡೋಕೆ ಹೋದ್ರೆ ಇದೇನು ಪೇಪರ್ ಎಲ್ಲ ಯಾವುದೋ ಒಂದು ಶೀಟ್ ಇಲ್ಲ ಅಂತ ಹುಚ್ಚಾಗ್ಬಿಟ್ಟಿದೆ ನಮ್ಮಪ್ಪ.
ಯಾಕೆ ಅಂದರೆ ಆಮೇಲೆ ಅವ್ರು ಕೂತಿದ್ರೆ ಟಿ ವಿ ಹಾಕೋಂಗಿಲ್ಲ, ಸಿನಿಮಾದ ಯಾವುದೂ ಇದು ಇಲ್ಲ. ಸಿನಿಮಾದ ಅಕಸ್ಮಾತ್ ಹಾಕಿದ್ರೆ ಎದ್ದು ಹೊರ್ಟೋಗ್ಬಿಡೋರು. ಯಾಕಪ್ಪ ಹೀಗೆಲ್ಲ ಆಡ್ತಿದ್ಯಾ? ಅದು ನೋಡಿದ್ರೆ ನಂಗೆ ಟೆಂಪ್ಟಾಗಿ ಅಕಸ್ಮಾತ್ ನಾನು ಮನಸ್ಸನ್ನು ಚೇಂಜ್ ಮಾಡಿಬಿಟ್ರೆ, ಮನಸ್ಸನ್ನು ಹತೋಟಿನ ಕಳ್ಕೊಂಬಿಟ್ರೆ ಸೋತೋಗ್ಬಿಡ್ತೀನಿ. ನಾನು ಒಂದು ಪ್ರತಿಜ್ಞೆ ಮಾಡಿದ್ದೀನಿ. ಈ ಥರದ್ದು ತಲೆ ತೊಳಗಿಸ್ಬಿಟ್ರು, ಕಾಯಿಲೆ ಇನ್ನೂ ಜಾಸ್ತಿ ಆಗುತ್ತೆ. ಕೊನೆಗೆ ನಮ್ಮ ತಾಯಿಗೆ ಆರೋಗ್ಯ ಸ್ಥಿತಿ ಕೆಟ್ಟಾಯ್ತು. ಇವರು ಕೂಡಿಟ್ಟ ಹಣ ಬ್ಯಾಂಕಲ್ಲಿ ನಮ್ಮ ತಾಯಿ ಕಾಯಿಲೆಗೆ ಸರಿ ಹೋಗಲೇ ಇಲ್ಲ. ಕೊನೆಗೆ ವಿಧಿ ಇಲ್ಲ, ಅವ್ರಿಗೂ ಕಾಯಿಲೆ, ನಮ್ಮಮ್ಮಗೂ ಕಾಯಿಲೆ. ಸಾರ್ ಈಗಿನವರೆಲ್ಲ ಹೇಳ್ಕೊತಾರೆ, ದೊಡ್ಡದಾಗಿ ಹೇಳ್ಕೊತಾರೆ, ಹೇಳ್ತಾರೆ. ನಾ ಹೇಳ್ತೀನಿ, ಯಾವ ಪರಿಸ್ಥಿತಿ ಬಂತು ಅಂದರೆ ಡಾಕ್ಟ್ರ್ ಹತ್ರ ಹೋಗಿ ಅಶ್ವತ್ಥರು ಕೇಳ್ತಾರೆ, ಇದರಲ್ಲಿ ಯಾವ್ದಾರ ಮೆಡಿಸಿನ್ ಕಡಿಮೆ ಮಾಡೋಕ್ಕಾಗುತ್ತಾ? ಯಾಕೆ ಸರ್? ಅಲ್ಲ, ತುಂಬ ಕಾಸ್ಟ್ಲಿ, ನನಗೆ ಸಂಸಾರ ನಡೆಸೋದಕ್ಕೆ ಕಷ್ಟ ಆಗುತ್ತೆ. ಹತ್ತತ್ರ ನೂರು ಪಿಕ್ಚರ್ ಮಾಡಿದ್ದಾರೆ ರಾಜ್ಕುಮಾರ್ ಜೊತೆ, ನಲವತ್ತು ಪಿಕ್ಚರು Vishnuvardhan ಜೊತೆ ಮಾಡಿದ್ದಾರೆ. ಅಶ್ವಥ್ ಅವ್ರಿಗೆ ರೀಪ್ಲೇಸ್ಮೆಂಟ್ ಇಲ್ಲ. ಅಂಥ ವ್ಯಕ್ತಿ ಹತ್ರ ಕಾರಿಲ್ಲ ಬೇಡ ಬಿಡಿ, ಶೋಕಿ ಮಾಡೋಕ್ಕಿಷ್ಟ ಇಲ್ಲ ಬಿಡ, ಔಷಧಿ ತಗೊಳ್ಳೋದು ದೊಡ್ಡ ಪ್ರಾಬ್ಲಮ್ ಆಗೋಯ್ತು. ಕಾಫಿ ರೇಟ್ ಜಾಸ್ತಿ ಆಯಿತು ಅಂತಂದರೆ ಎಷ್ಟೊಂದಾಗೋಯ್ತಾ ಅಮ್ಮ, ನಾಳೆಯಿಂದ ನಾನು ಒಂದೇ ಹೊತ್ತು ಕಾಫಿ ಕುಡಿತೀನಿ, ಮೂರು ಹೊತ್ತು ಕುಡಿತಿದ್ರು. ಇದ್ರ ಜೊತೆಗೆ ನನ್ನ ಹೆಂಡ್ತಿನ ಕೇಳಿದರೆ ನೀವು ಅದೆಲ್ಲ ಡೀಟೇಲ್ಸ್ ಅವಳು ಹೇಳು, ಇನ್ಮೇಲೆ ನಾವು ಒಂದೇ ಹೊತ್ತು ಕಾಫಿ ಕುಡಿತೀನಿ, ಈ ವಿಷಯನ ರವಿಗೆ ಹೇಳ್ಬೇಡ, ಯಾಕೆಂದರೆ ಅವನು ಕಾಫಿನೇ ಪಂಚಪ್ರಾಣ, ಕುಡಿಯೋದೇ ಬಿಟ್ಬಿಡ್ತಾನೆ ಅವನು. ಎಂಥ ವಿಶ್ವಾಸ, ಎಂಥ ಭರವಸೆ ಮಗನ ಮೇಲೆ. ಅದಕ್ಕೆ ನಾ ಹುಟ್ಟಿದೆ ಅಂತ ನಾ ಹೇಳೋದು. ಈ ಪರಿಸ್ಥಿತಿಗೆ ಬಂದ್ಬಿಡ್ತು ಅಶ್ವಥ್ ಅವ್ರಿಗೆ. ಹಾಗನ್ಬಿಟ್ಟು ಅಂಗ್ಲಾಚಕ್ಕಾಗಲ್ಲ, ನಾನು ಕಷ್ಟದಲ್ಲಿದ್ದೀನಿ ನಂಗೆ ಸಹಾಯ ಮಾಡಿ ಅಂತ. ಅಂಥದ್ರಲ್ಲಿ ಯಾವನೊಬ್ಬ ಪುಣ್ಯಾತ್ಮ ಮನೆಗೆ ಬಂದು, ಇವರು ಪೇಪರ್ನವರು ಬರೆದಂಥ ಒಂದು ಅಂಕಣದಿಂದಾಗಿ ಅಶ್ವಥ್ ಅವ್ರ ಕಷ್ಟದಲ್ಲಿದ್ದಾರೆ ಅಂತ ಹೀಗೆಲ್ಲ ನ್ಯೂಸ್ ಹರಡ್ತು. ಅದರಲ್ಲಿ ಹೊಡೆತಗಳು ಯಾವ್ಯಾವ ಥರ ಬೀಳಕ್ಕೆ ಶುರುವಾಯಿತು ಅಂದರೆ ಎಷ್ಟೋ ಜನಕ್ಕೆ, ಈಗ ನಿಮಗೆ ಸ್ಟಾರ್ಟಿಂಗಲ್ಲಿ ಆಯಿತು ನೋಡಿ, ಮನೆ ಬಾಗಿಲು ನಾನು ತೆಗ್ದಿರಲಿಲ್ಲ ಅಂತ, ಅದೇ ಥರ ಪರಿಸ್ಥಿತಿ ನನ್ನ ತಂದೆಗಾಯಿತು.
ಬಂದವರೆಲ್ಲರೂ ಅಶ್ವಥ್ವ್ರಿಗೆ ಸಹಾಯ ಮಾಡ್ತಿದ್ದೀವಿ ಅಂತ ಪೇಪರಲ್ಲಿ ಹಾಕಿಸ್ಕೊಂಡ್ಬಿಟ್ರು. ಚೆಕ್ ಪ್ರತಿ ತಿಂಗಳು ಕಳಿಸ್ತೀವಿ ಅಂತೆಲ್ಲ. ನೀವೆಲ್ಲ ಲೆಕ್ಕ ಹಾಕ್ಬಿಟ್ರೆ ಆ ಅಶ್ವಥ್ ಕೋಟ್ಯಾಧೀಶರು ಆಗ್ಬಿಟ್ಟಿರ್ತಾನೆ. ಎಷ್ಟು ಚೆಕ್ಕು ಬೌನ್ಸ್ ಆಯಿತು, ಎಷ್ಟು ಚೆಕ್ ಆದಮೇಲೆ ಅವ್ರು ನಿಲ್ಲಿಸಿದ್ರು, ಎಷ್ಟು ಕೊಡ್ತಿದ್ರು ಆ ಚೆಕ್ಕಲ್ಲಿ ಏನೂ ಗೊತ್ತಿಲ್ಲ. ಈ ಥರ ಇಡೀ ವಾತಾವರಣ ಸೃಷ್ಟಿ ಮಾಡಿಬಿಟ್ಟು ಅಶ್ವಥ್ ಅವ್ರಿಗೆಲ್ಲ ಸಹಾಯ ಮಾಡ್ತಿದ್ದಾರೆ, ಸಹಾಯ ಎಲ್ಲರನ್ನೂ ಬೇಡ್ತಾ ಇದ್ದಾರೆ ಅನ್ನೋ ಥರ ಮಾಡಿಬಿಟ್ರು. ನಮ್ಮಪ್ಪ ಯಾರನ್ನೂ ಕೇಳಿರಲಿಲ್ಲ. ಅದು ಫಸ್ಟ್ ಪೇಪರಲ್ಲಿ ಬಂದ ಮೇಲೆ ಅವ್ರು ಹಾಕಿದ ಆರ್ಟಿಕಲ್ಲು ನೋಡಿ ಒಬ್ಬ ತಮಿಳಿಯನ್ ಬಂದು ದುಡ್ಡು ಕೊಟ್ಟ. ಗೊಳೋ ಅಂತ ಹತ್ತು ಬಿಟ್ರು ಅವರು. ನನ್ನ ಮಗನ ಕೊಡಿ, ನನಗೆ ಬೇಡ ಅಂದರು. ಅವನಿಗೆ ನನಗೆ ಸಿನಿಮಾ ಇರಲಿಲ್ಲ, ಆದಾಯ ಇರಲಿಲ್ಲ, ಅವನು ಕೊಡಿ ನಂಗೆ ಬೇಡ. ಅವರು ಮ್ಯಾರೇಜ್ ಆ್ಯನಿವರ್ಸರಿ ಅಂತ. ಅವನೆಂಥ ಅಭಿಮಾನಿ ಅಂದರೆ, ನಮ್ಮ ತಂದೆ ತೀರ್ಕೊಂಡ ಎಂಟನೇ ತಿಂಗಳಿಗೇನು ಅವರು ಪ್ರತಿ ತಿಂಗಳು ತಿಥಿ ಮಾಡ್ತೀವಲ್ಲ, ಆ ಎಂಟನೇ ತಿಂಗಳು ತಿಥಿ ದಿವಸ ಅವನು ಸತಿಯಾನ ಅವನು, ಆ ತಮಿಳಿಯನ್. ಸೊ ಈ ಥರದ್ದೆಲ್ಲ ಪ್ರಚಾರ ಆಗಿ ಕೊನೆಗೆ ದೊಡ್ಡ ಅವಮಾನ ಆಯಿತು ಅಶ್ವಥ್ಗೆ. ಒಂದು ಕಡೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲರೂ ಕರೆದು ಅವ್ರಿಗೇನೋ ಸನ್ಮಾನ ಮಾಡಿ ಏನೋ ಒಂದು ಆನರ್ ಮಾಡಿ ಸಹಾಯ ಮಾಡೋದು ಅಂತ ಆಯಿತು, ಮಾಡೋದು. ಅದನ್ನು ನೋಡ್ಕೊಂಬಿಟ್ಟು ಯಾವನೋ ಒಬ್ಬ ಬೇರೆ ರಾಜ್ಯದಿಂದ ಬಂದು ನಮ್ಮ ಬೆಂಗಳೂರಲ್ಲಿ ಸೆಟ್ಲಾಗಿರೋನು ಕನ್ನಡ ರಾಜ್ಯೋತ್ಸವನ ಏನೋ ಒಂದು ಮಾಡ್ತೀನಿ ಅಂದ್ಬಿಟ್ಟು ಒಂದು ಫಂಕ್ಷನ್ ಮಾಡಿಬಿಟ್ಟು ಚೌಡಯ್ಯ ಮೆಮೋರಿಯಲ್ ಅಲ್ಲಿಗೆ ನಾನು ಹೋಗಿದ್ದೆ. ಒಂದು ದೊಡ್ಡದು ಬಾಕ್ಸ್ ಇಟ್ಬಿಟ್ಟ ಸರ್, ನೀವೆಲ್ಲ ಈ ಮಟ್ಟಕ್ಕೆ, ಅವನಿಗೆ ಕನ್ನಡವೂ ನೆಟ್ಟಿಗೆ ಮಾತಾಡೋಕೆ ಬರಲ್ಲ, ಇವೆಲ್ಲ ಈ ಮಟ್ಟಕ್ಕೆ ಫಂಕ್ಷನ್ಗಳು ಮಾಡೋದಕ್ಕೆ ಕಷ್ಟ ಆಗ್ತದೆ, ನೀವು ಇದು ನಮ್ಮ ಇವರು ಅವ್ರ ಹೆಸರೇನು, ಅಶ್ವಥ್ ಅವ್ರ ಹೆಸರು ಗೊತ್ತಿಲ್ಲ ಅವನ ಹೆಸರಿಗೆ ಅಂತವನು, ಹಾಂ ಇವರು ಹಿರಿಯ ಆ್ಯಕ್ಟ್ರು ಇವರು ಅಶ್ವಥ್ ಅವರು, ಅವ್ರಿಗೆ ನೀವು ಇದು ಸಹಾಯ ಮಾಡಬೇಕು ಅಂತೆಲ್ಲ ಭಾಳ ಇಷ್ಟಪಡ್ತೀರಾ, ನೀವು ಈ ಥರ ದೊಡ್ಡ ಮಟ್ಟಕ್ಕೆ ಮಾಡೋಕ್ಕಾಗಲ್ಲ ಅಂತ ಏನೋ ಹೇಳೋಕೆ ಶುರು ಮಾಡಿದೆ. ಯಾಕೆ ಇವನು ಹೀಗೆ ಹೇಳ್ತಿದ್ದಾನೆ ಅಂದರೆ, ಏ ತೊಗೊಂಬಂದು ಇಡೋದು. ಅವ್ನು ಯಾವನೋ ಒಂದು ಬಾಕ್ಸ್ ತಂದು ಇಟ್ಬಿಟ್ಟು ಯಾರು ಅಶ್ವಥ್ ಅವರು ಸಹಾಯ ಮಾಡಬೇಕು ಅಂತಿದ್ದಾರೆ ಅವರೆಲ್ಲ ತಂದು ಆ ಚಂದ ಹಾಕಿ ಅಂತ ಹಾಕ್ಬಿಟ್ಟ. ನಮ್ಮಪ್ಪ ಎದ್ದ ಆಚೆಗೆ ನಡಿ ಅಂದ್ಬಿಟ್ಟು ಬಂದು ಫಂಕ್ಷನ್ ನಡೀತಿದೆ, ಎದ್ದು ಬಂದ್ಬಿಟ್ಟು ನಾವು ಡಯಸಿಂದ. ನಮ್ಮಪ್ಪ ಮಾತಾಡಿರಲಿಲ್ಲ. ಇನ್ನು ಅವನೇನೋ ಅವನ ಪ್ರಾಸ್ತಾವಿಕ ಭಾಷಣದ ಥರ ಮಾತಾಡ್ತಾ ಆ ಚಂದದ್ದಕ್ಕೆ ಬಾಕ್ಸ್ ಇಟ್ಟ, ಅಂದರೆ ಭಿಕ್ಷೆ ಬೇಡವಾಗೆ.
ಏನು ನಾವೇನು ಉಪಕರಣಗಳ ಟೂಲ್ಸ ನಿಮಗೆ ಹೇಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಳ್ಳೋರ ನಾವು? ಸಾರ್ವಜನಿಕ ಸ್ವತ್ತು ಥರ ಮಾಡಕ್ಕೆ ಬಿಡ್ತಾರೆ, ಹೇಗೆ ಅಂದರೆ ಹಾಗೆ ಉಪಯೋಗಿಸ್ಕೊಳ್ಳೋದು. ಅವ್ರಿಗೇನೋ ಪ್ರಚಾರ ಆಗಬೇಕಾಯ್ತು, ಇವ್ರಿಗೇನೋ ಆಗ್ಬೇಕಾಯ್ತು. ಕೊನೆ sir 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 ಅಂತ ಬಂದ ಹಿಂದೆ ತುಂಬಿದ ಸಭಾಂಗಣ. ನಮ್ಮಪ್ಪನಿಗೆ ತಡ್ಕೊಳಕ್ಕಾಗದೇ ಇರೋ ಅಷ್ಟು ಕೋಪ ಬಂದ್ಬಿಡ್ತು. ಮಾತೇ ಆಡಲಿಲ್ಲ, ದೂತ ಏ ಅಷ್ಟೇ ನಮ್ಮಪ್ಪ ಹೇಳ್ತಿದ್ರು. ಈ ಥರ ಅವಮಾನಕ್ಕೆ ನಾನು ಬಂದಿದ್ದು, ಭಿಕ್ಷೆ ಮಾಡಕ್ಕೆ ಬಂದಿದ್ದೀನಿ ರೀ ಅಂತ. ದೊಡ್ಡದಾಗಿ ಇಲ್ಲಿಗೆ ಏನೋ ಕರ್ಸ್ಕೊಂಬಿಟ್ಟು ಈ ಥರ ಎಲ್ಲ ಎಲ್ಲಾದರೂ ನೀವು ಕೇಳಿದ್ರೆ ಇದೆಲ್ಲ ನಡೀತು ನಡೀತು ಅಂತ ಅಶ್ವಥ್ ಅವ್ರ ಜೀವನದಲ್ಲಿ. ನಾನು ಎಲ್ಲ ರೆಫರೆನ್ಸು ಕೊಡಬಲ್ಲೆ, ಎಲ್ಲ ಇದು ಕೊಡಬಲ್ಲೆ, ಆಫ್ the camera. ಇದನ್ನೆಲ್ಲ ಸಹಿಸ್ಕೊಂಡು ಕೊನೆಗೆ ತಡೆಯೋಕ್ಕಾಗದೆ ಏನೇನು ಕಾಯಿಲೆ ಬಂತು, ಏನೇನು ಒತ್ತಡ ಬಂತು, ನಮ್ಮನ್ನು ಅಗಲಿ ಹೋದ. ಯಾರ ಹತ್ರನಾದರೂ ನಾವು ಏನಾದರೂ ಸಹಾಯ, ಹೌದು ನಾವು ಕಷ್ಟದಲ್ಲಿದ್ದೀವಿ ಅಂತ ಯಾರಿಗೋ ಏನೋ ಅನಿಸಿರ್ಬೋದು, ಯಾರೋ ಒಂದು ಈಗ ನೀವು ಪರಮೇಶ್ವರ್ ಅವ್ರು ನೀವು ಏನೋ ಒಂದು ನಮಗೊಂದು ಕೆಲಸ ಕೊಟ್ಟಿರ್ಬೋದು ಅಥವಾ ಸಹಾಯ ಮಾಡಿರ್ಬೋದು, ನೀವೇನು ಹೇಳಿರಲ್ಲ, ನಿಮ್ಮನ್ನು ನೋಡಿದವ್ರು ಯಾರೋ ಹೇಳ್ತಾರಪ್ಪ, ಅದನ್ನು ತೊಗೊಂಡು ಅದೇ ಇಲಿ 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 ಹುಲಿ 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 ಆ ಥರ ಪರಮೇಶ್ವರವರೇ ಸಹಾಯ ಮಾಡಿ ಅವ್ರ ಜೀವನಕ್ಕೆ ರೂಪಿಸಿದ್ರು ಅನ್ನೋ ಸಾಕಷ್ಟು ಸಾಕಷ್ಟು ನೊಂದೋಗಿದ್ದೀವಿ ನಾವು. ನಿಷ್ಠೆಯಿಂದ ಬದುಕೋಕ್ಕೋಗಿ, ನಾನು ಹೇಳೋದಲ್ಲ, ಇವತ್ತಿಗೂ ನಮಗೆ ಬಿಟ್ಟಿಲ್ಲ ಅದು. ಆ ನಿಷ್ಠೆ ಕಾಪಾಡುತ್ತೆ, ಅದು ಬೇರೆ ಪ್ರಶ್ನೆ. ಹೊಟ್ಟೆ ಉರಿಸ್ತಾರ್ರೀ, ನೀವು ಏನೇನೋ ಕೇಳಿದ್ರೆ ನಾವು ಏನೇನೋ ಮಾಡೋಕ್ಕಾಗಲ್ಲ. ನಾವು ಇದು ತಪ್ಪಪ್ಪ ಇದು ಸರಿಯಪ್ಪ ಅಂತ ಹೇಳುವಷ್ಟು ಬುದ್ಧಿ ನಮಗೆ ದೇವ್ರು ಕೊಟ್ಟಿದ್ದಾನೆ ಅಂತ ಏನು ಹೇಳಿದ್ರೆ, ನಮಗೆ ಗೊತ್ತಿರೋ ಸಬ್ಜೆಕ್ಟು ಅದು. ನೀವು ನಮ್ಮನ್ನು ಹೀಗಂತೀರ ಹಾಗೆ ಮಾಡ್ತೀರಾ ಅಂದ್ಬಿಟ್ಟು ನಮ್ಮ ಮೇಲೆ ಆರೋಪ ಮಾಡೋದು, ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹಾಕೋದು, ಶಂಕರ ಅಶ್ವಥ್ ಅವ್ರ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅನ್ನೋದು. ನಾನು ಯಾಕ್ರಿ, ನಾನು ತಿರುಗು ನೋಡಲ್ಲ. ನಾನು ನೀವು ಕೋಟಿ ಬಾಳ್ರಿ, ನಮಗೇನ್ರಿ, ದೇವ್ರು ಚೆನ್ನಾಗಿಟ್ಟಿರ್ಲಿ ನಮಗೇನ್ರಿ. ನಾವು ಈಗ ನೀವು ದುಡ್ಡು ಕೊಡೋಕೆ ಬಂದ್ರೆ ನಾವು ದುಡ್ಡು ಇಸ್ಕೊಳ್ಳಲ್ಲ, ದುಡಿಮೆ ಕೊಡಿ, ದುಡಿಮೆ ಕೊಡಿ, ಇದು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಅದಕ್ಕೆ ದುಡಿಮೆ ತಗೊಳ್ಳೋಣ, ಅದಕ್ಕೆ ಬೆಲೆ ಇರುತ್ತೆ. ನೀವು ಸಹಾಯ ಮಾಡ್ತೀರಂತ ನಾವು ಎಷ್ಟು ತಗೊಳಕ್ಕಾಗುತ್ತೆ? ಅಜೀರ್ಣ ಆಗ್ಬಿಡುತ್ತೆ ಕಣ್ರಿ, ಅರಗಿಸ್ಕೊಳಕ್ಕಾಗಲ್ಲ. ನಾವು ಗೌರವದಿಂದ ಬದುಕಬೇಕು. ನಾವು ನಮ್ಮ ಬ್ಯಾಕ್ಗ್ರೌಂಡ್ ಆಗಿ ನಾವು ಕುತಂತ್ರ ಮಾಡೋಕ್ಕೆ ಬರಲ್ಲ ಅಂತಲ್ಲ, ನಮಗೆ ಗೊತ್ತಿರೋ ಕೆಲಸದಲ್ಲಿ ಕುತಂತ್ರ ಹೇಳಿ ನಾವು ಮಾಡ್ತೀವಿ. ನಟನೆಯಲ್ಲಿ ಕುತಂತ್ರ ಮಾಡೋಣ, ಜೀವನೋಪಾಯಕ್ಕೆಲ್ಲ ಕುತಂತ್ರ ಮಾಡೋಕ್ಕಾಗಲ್ಲ. ನಮ್ಮ ಮನಸ್ಸಾಕ್ಷಿ ಒಪ್ಪಲ್ಲ ಅದು.
ಹಾಗಿದ್ದಾಗ ನಮ್ಮನ್ನು ಇಲ್ಲ ದೂಷಿಸ್ತೀರಾ, ಇಲ್ಲ ಹೊಗಳ್ತೀರಾ. ಹೊಗಳ್ದವ್ರು ಯಾರು ಊಟ ಹಾಕಲ್ಲ, ಹೊಗಳಿಕೆಯಿಂದ ಹೊಟ್ಟೆ ತುಂಬಲ್ಲ.
ಆ ಪ್ರಹ್ಲಾದ ಮದುವೆ ಆಗ್ಲಿ ಅಂತ ಏನಮ್ಮ ನಾವು ಚಂದ್ರನ ಹೆತ್ತಿದ್ದು? ಒಂದು ಹೆಣ್ಣು ಅಂತ ಸೃಷ್ಟಿ ಮಾಡಿದ ಭಗವಂತ ಒಂದು ಗಂಡನ ಸೃಷ್ಟಿ ಮಾಡೇ ಇರ್ತಾನೆ.
ಈಗ ಈಗ ನಾವು ಲೌಕಿಕವಾಗಿ ಮಾತಾಡೋದಾಗಿದ್ರೆ ಪ್ರಪಂಚನ ದೂಷಿಸ್ಬೇಕು. ಪ್ರಪಂಚ ದೂಷಿಸಿದ್ರೆ ನಾನು ಸರಿ ಇದ್ದೀನಿ ಅಂತ ಯಾರಿಗೆ ಒಪ್ಕೋತಾರೆ ಅಲ್ವಾ? ಇಲ್ಲಿ ಈಗ ವ್ಯವಸ್ಥೆ ಕೆಲವು ಬದಲಾಗಿದೆ. ಈಗ ಫಾರ್ ಎಕ್ಸಾಂಪಲ್ ನಾನು ಉತ್ತರ ಹೇಳೋದೇನೆಂದರೆ, ಈಗ ನಮ್ಮ ತಂದೆಯವ್ರದ್ದು ಹೇಳಿದೆ, ಅವ್ರು ಸೆವೆಂತ್ ರ್ಯಾಂಕ್ ಬಂದ ತಕ್ಷಣ ಅವ್ರು ಮಾರ್ಕ್ಸ್ ಕಾರ್ಡ್ ಕೊಟ್ಟ ತಕ್ಷಣ ಒಂದು ಅಪ್ಲಿಕೇಶನ್ ಬರ್ಕೊಡು, ಮೋಸ ಮಾಡದೆ ಕೆಲಸ ಮಾಡ್ತೇವೆ ಅಂದ್ಬಿಟ್ಟು ಒಳಗೆ ಕರ್ಕೊಂಡ್ರು. ತದನಂತರ ಕಾಲ್ ಫಾರ್ ಇಂಟರ್ವ್ಯೂ ಈ ಥರ ಸಿಸ್ಟಮ್ ಬಂತು. ಈಗ ರೆಸ್ಯೂಮ್, ನಾನಿದು ನಾನು ಅದು ನಾನು ಅದು ಅಂತ ಇಟ್ಟು ಹೊಡಿಬೇಕು, ಮಾರ್ಕೆಟ್ ಮಾಡ್ಕೋಬೇಕು. ಸೊ ಈಗ ನಾನು ಹೇಳೋದಿಷ್ಟೇ, ಒಬ್ಬ ಡಾಕ್ಟ್ರು ನಮ್ಮ ಬೀದಿಲಿ ಹೋಗ್ತಾ ಹೋಗೋರಿಗೆಲ್ಲ ನಾನು ಡಾಕ್ಟ್ರು, ನಿಮ್ಮ ಮನೇಲಿ ಯಾರು ಕಾಯಿಲೆ ಇದ್ದರೆ ಬನ್ನಿ ನಾನು ಟ್ರೀಟ್ ಮಾಡ್ತೀನಿ ಅಂತ ಯಾರಿಗಾರು ಹೇಳ್ತಾನ? ಹೇಳಲ್ಲ. ಅವ್ನು ಬೋರ್ಡ್ ಹಾಕ್ಕೊಂಡಿರ್ತಾನೆ, ಕಾಯಿಲೆ ಇದ್ದವರು ಮನೆಗೆ ಹೋಗ್ತಾರೆ. ಅವ್ನು ಮಾಡೋದು ಕರೆಕ್ಟ್ ಟ್ರೀಟ್ಮೆಂಟ್, ಚಿಕಿತ್ಸೆ ಸರಿಯಾಗಿದ್ರೆ ಅವನ ಹತ್ರ ಕಂಟಿನ್ಯೂ ಮಾಡ್ತಾರೆ, ಅಷ್ಟೇ ಅಲ್ವಾ? ನಾನು ಆ ಪ್ರಿನ್ಸಿಪಲ್, ನಮ್ಮಪ್ಪ ಅದೇ, ನಾವು ಅಷ್ಟೇ. ನಮ್ಮ ಕೆಲಸ ಮಾಡ್ತೀವಿ, ಕೆಲಸ ಕೊಟ್ಟರು ಮಾಡ್ತೀವಿ. ನಮ್ಮಪ್ಪ ಒಂದು ಮಾತು ಹೇಳಿದ್ದ, ಲ ನೀನು ಹೋಗಿ ಕೇಳಿದ್ರೆ ಕೆಲಸ ಕೊಡ್ತಾರೆ ಅಂತ ಇಟ್ಕೋ, ಆಮೇಲೆ ದುಡ್ಡನ್ನು ಕೇಳೋಕ್ಕಾಗತ್ತಾ? ಏನು ರೀ ಕೆಲಸನೂ ಕೇಳ್ತೀರಾ ದುಡ್ಡು ಕೇಳ್ತೀರಾ? ಗೌರವ ಇರಲ್ಲ. ನೀನೇ ಬೇಕು ಅನ್ನೋ ಟೈಮ್ ಬಂದರೆ ನೀನು ಎಲ್ಲೇ ಇದ್ರೂ ಕರೀತಾರೆ ಕಣ. ಅದು ಸರಿನೋ ತಪ್ಪೋ, ಪ್ರಪಂಚದ ದೃಷ್ಟಿಲಿ ನಾನು ಸರಿ ಇಲ್ಲ ಅಂತ ಅನ್ನಿಸ್ಬೋದು. ನನ್ನ ಹತ್ತಿರದಿಂದ ಬಲ್ಲವರು ನಾನು ಕರೆಕ್ಟು, ಬಟ್ ನಾನು ನಾಲಾಯಕ್ ಅಂತ ಹೇಳ್ಬೋದು. ದೂರದಲ್ಲಿರೋರು ಏ ಅವನ ಬಾಯಿಗೆ ಬಂದಾಗ ಮಾತಾಡ್ತಾನೆ ಕಣ, ಅವನು ಏನಿಲ್ಲ ಹಾಗೆ ಹೀಗೆ ಅಂತನೂ ಅನ್ಬೋದು. ನಿಮ್ಮ ಜೊತೆನೇ ಕೆಲಸ ಮಾಡಿದ್ದೀನಲ್ಲ, ಅವತ್ತಿಗೂ ಇವತ್ತಿಗೂ ಒಂದು ಸಿದ್ಧಾಂತ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಸಿದ್ಧಾಂತ ವ್ಯತ್ಯಾಸ ಆಗಿರ್ಬೋದು, ಭಾಷೆ ಸಂಸ್ಕಾರ ಜಾಸ್ತಿ ಆಗಿರ್ಬೋದು, ಕಲ್ಚರ್ಡ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಿರ್ಬೋದು ನಾನು. ಅಷ್ಟು ಬಿಟ್ಟರೆ ನನ್ನ ವ್ಯಕ್ತಿತ್ವದಲ್ಲಿ ನೀವೇನಾದ್ರು ಬದಲಾವಣೆ ಕಂಡಿದ್ದೀರಾ? ಎಷ್ಟು ವರ್ಷದಿಂದ ನೋಡಿದ್ದೀರಾ ನೀವು? ಈಗ ನಾವು ವಂಚಿತ ಅಂತ ನಾವು ತಿಳ್ಕೊಂಡ್ರೆ ವಂಚಿತನೇ, ನಾನು ಸ್ವಾಭಿಮಾನಿ ಅಂತ ತಿಳ್ಕೊಂಡ್ರೆ ನಾನು ಸ್ವಾಭಿಮಾನಿನೇ. ಒಂದು ಸೀನ್ ಸಿಕ್ಕಿದ್ರೂ ಮಾಡ್ತೀನಿ, ಹತ್ತು ಸೀನ್ ಸಿಕ್ಕಿದ್ರೂ ಮಾಡ್ತೀನಿ.
ನಾನು ಯಾರಿಗೂ ಹೊರೆ ಆಗೋಕ್ಕೆ ಇಷ್ಟಪಡಲ್ಲ, ಬೇರೆಯವರು ಹೊರೆ ತೊಗೊಳಕ್ಕೂ ಇಷ್ಟಪಡಲ್ಲ, ಯಾರಿಗೂ ಕಷ್ಟ ಕೊಟ್ಟು ನಾನು ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ, ಬೇರೆಯವರಿಂದ ಕಷ್ಟನೂ ನಾನು ಅನುಭವಿಸೋಕೆ ಸಿದ್ಧನಾಗಿಲ್ಲ.
ಸ್ವಶಕ್ತಿಯಿಂದ ನೂರು ಒಂದು ಸಲ ಕಲ್ಯಾಣಿಯಿಂದ ನೀರು ತಂದು ಆ ಲಿಂಗಕ್ಕೆ ಅಭಿಷೇಕ ಮಾಡಬೇಕಮ್ಮ.
ಟ್ಯಾಕ್ಸಿ ಓಡೋದು ಗಿಮಿಕ್ ಅಂತ ಅಲ್ಲ ನಾನು ಸ್ಟಾರ್ಟ್ ಮಾಡಿದ್ದು. ನಮ್ಮ ಮನೇಲಿ ಕೂತು ಬೇಜಾರಾಗ್ತಾ ಇರುತ್ತೆ, ಏನು ರೀ ಮಾಡ್ತೀರಾ, ನಾನು ಗುಂಡಾಕಲ್ಲ, ನನಗೆ ಸುತ್ತೋ ಅಭ್ಯಾಸ ಇಲ್ಲ, ಆಡಲ್ಲ, ಇಲ್ಲ. ನನ್ನ ತಲೆ ಈಗ ನಮ್ಮಪ್ಪಂದು ಗೊತ್ತು, ನಾನು I come from medical field. ಮನೇಲಿ ಕೂತಿದ್ರೆ ಕೊರತೋಗುತ್ತೆ ನನಗೆ. ನಾನ್ನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ ಬಿಡ್ರಿ ದಿವಸಕ್ಕೆ. ನಾನು ಗಾಡಿ ತೆಗೆದಾಗ ಏನು ಭಿಕ್ಷೆ ಏನು ಬೇಡೋಂಗಿಲ್ವಲ್ಲ, ಭಿಕ್ಷೆ ಏನು ಬಿಡೋಂಗಿಲ್ವಲ್ಲ, ಸ್ವತಂತ್ರವಾಗಿ ಬದುಕ್ತೀನಲ್ಲ ನಾನು, ತಲೆ ಎತ್ಕೊಂಡು ಬದುಕ್ತೀನಲ್ಲ. ನನ್ನ ಕಾಲಿಗೆ ನಮಸ್ಕಾರ ಮಾಡಿ ಕೂತ್ಕೊಳ್ಳೋ ಅಂತ ರೈಡರ್ ಇದ್ದಾರೆ, ನೀವು ಕಂಡಿದ್ದೀರಾ ಕೇಳಿದ್ದೀರಾ? ನಾನು ಒಂದ್ಸಲ ಹೋದಾಗ ಒಬ್ಬರನ್ನ ಪಿಕಪ್ ಮಾಡೋಕ್ಕೆ ಬೆಂಗಳೂರಲ್ಲಿ, ಸಾಫ್ಟ್ವೇರ್ ಇಂಜಿನಿಯರು, ಕೋಡಿಪಾಳ್ಯ ರೋಡಲ್ಲಿ. He comes out of the room, I mean house. ನಾನು ಫೋನ್ ಮಾಡಿದೆ, ಸರ್ ನಾನು ಸೋ ಅಂಡ್ ಸೋ ಅಂದರೆ ಇಂಗ್ಲೀಷಲ್ಲಿ ಮಾತಾಡ್ತಿದ್ದೆ, sir I am calling from Uber, you have booked Uber? Yes sir, I am right now at the pickup point. Okay, I will be there within two minutes ಅಂತ ಅಂದರು ಒಬ್ಬರು ವ್ಯಕ್ತಿ. ಅಲ್ಲಿ ಇಟ್ಬಿಟ್ಟು ಬಂದರೆ ಆ ಫ್ಲಾಟಿಂದ ಆಚೆ ಬರ್ಬೇಕಾದ್ರೆ ಇವರೇ ಬುಕ್ ಮಾಡಿರೋದು ಅಂತ ನಂಗೆ ಗೊತ್ತಾಯಿತು. ಯಾಕಂದರೆ ಇನ್ಸರ್ಟ್ ಮಾಡ್ಕೊಂಡು ಸಾಫ್ಟ್ವೇರ್ ಇಂಜಿನಿಯರ್ ಹತ್ರ ಒಂದು ಬ್ರೀಫ್ ಕೇಸ್ ಇಟ್ಕೊಂಡು ಬರ್ತಾಯಿದ್ರು. ಬಂದವರು ಗುಡ್ ಮಾರ್ನಿಂಗ್ ಸರ್ ಅಂದೆ. ಗುಡ್ ಮಾರ್ನಿಂಗ್ ಅಂದರು. ಹಾಂ, ಹಿಂದ್ಗಡೆ ಬಾಗಿಲು ತೆಗಿಯೋಕೆ ಹೋದ್ರು. ಹಾಂ ಅಂದ್ಬಿಟ್ಟು ಶಂಕರ್ ಹಾಕ್ಬಿಟ್ಟು ಹಿಂದ್ಗಡೆ ಆ ಬ್ರೀಫ್ ಕೇಸ್ ಇಟ್ಬಿಟ್ಟು ಹಿಂದ್ಗಡೆ ಸೀಟಲ್ಲಿ ಹಾಕ್ಬಿಟ್ಟು ಮುಂದೆ ಕೂತ್ಕೋತೀನಿ ಅಂದರು. ಸರಿ ಆಯಿತು, ಮುಂದೆ ಕೂತ್ಕೊಳ್ಳಿ ಅಂದ್ಬಿಟ್ಟು ನಾನು. ನನಗೊಂದು ಆಶ್ಚರ್ಯ ಕಾಯ್ದಿತ್ತು, ಜೀವಮಾನದಲ್ಲಿ ಯಾರಿಗೂ ಸಿಗದೇ ಇದ್ದಿದ್ದು ಒಂದು. ಅವ್ರು ಒಳಗೆ ಕೂತ್ಕೋತಿದ್ದಂಗೆ ನನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರು. ಯಾವ ಯಾವ ಚಾಲಕನಿಗೆ ಯಾರು ನಮಸ್ಕಾರ ಮಾಡಿ ದುಡ್ಡು ಕೊಟ್ಟು ಸನ್ಮಾನ ಮಾಡಿದ್ದಾರೆ. ಇದೆಯೇ ಇದು ಸ್ಟಂಟಾ? ಹಾಂ ಆಯ್ತಪ್ಪ, ಈಗ ಅವನು ಅನ್ನಲ್ವಾ ಯಾವನೋ ಒಬ್ಬ ಅನುಕಂಪ ಗಿಟ್ಸಕ್ಕೆ ಅವನೇನು ಬಂದು ಮಾಡ್ದ? ಅವನು ಅವನು ಬಂದು ಏನು ಮಾಡ್ದ? ಅವನೆಲ್ಲ ಕೂತ್ಕೊಂಡು ಒಂದು ಕಾಮೆಂಟ್ ಹಾಕ್ದ ಅಷ್ಟೇ, ಅನ್ ಅನುಕಂಪ ಗಿಟ್ಟಿಸ್ಕೊಳ್ಳೋಕ್ಕೆ ಸ್ಟಂಟು ಅಂತ. ಈಗ ನಮ್ಮ ಮನೆ ನೋಡಿದ್ರಲ್ಲ ಸ್ವಾಮಿ ನೀವು, ಯಾವತ್ತಾದರೂ ಬಂದು ನಿಮ್ಮನ್ನು ಏನಾರು ಕೇಳಿದ್ದೀನಾ? ಅಥವಾ ಕೇಳಿರೋದು ಎಲ್ಲರೂ ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ? ನಾವೆಲ್ಲ ಕಷ್ಟಪಡ್ತಾ ಇಲ್ವಾ? ಅಬ್ಬಬ್ಬ ಅಂದ್ರೆ ಏನು, ನಾವು ನಮ್ಮ ಕಾರ್ಡ್ ಕೊಡ್ಬೋದು, ನನ್ನ ಹೆಂಡತಿ ಕೇಟ್ರಿಂಗ್ ಮಾಡ್ತಾಳೆ ಅಂತ. ಈಗ ನನ್ನ ಮಗ ಏನೋ ಒಂದು ಬಿಸ್ನೆಸ್ ಮಾಡ್ತಿರ್ತಾನೆ, ಅದ್ರದ್ದು ನಾವು ಒಂದು ಕಾರ್ಡ್ ಕೊಡ್ಬೋದು ಅಟ್ಟೆ. ಅದನ್ನು ನಾವು ಅನುಕಂಪ ಗಿಟ್ಟಿಸ್ಕೊಳ್ಳೋಕ್ಕೆ ನಾನು ಊಬರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಸ್ವಾಮಿ. ನನಗೆ ಬೇಜಾರಾದಾಗ ನಾನು ಒಂದು ರೂಪಾಯಿ ಮನೇಲಿ ಹುಟ್ಟಲ್ಲ, ಒಂದು ನೂರು ರೂಪಾಯಿ ನಾನ್ನೂರು ರೂಪಾಯಿ ದುಡಿದು ಬರ್ತೀನಿ. ನಾನು ಯಾವ ಥರನೂ ಪೋಲ್ ಮಾಡ್ತಿಲ್ಲ, ಯಾರನ್ನೂ ಬೇಡ್ತಾ ಇಲ್ಲ. ಅದಕ್ಕೆ ನೀವು ಏನೇನೋ ಅರ್ಥ ಕಲ್ಪಿಸ್ಕೊಂಡ್ರೆ ನೀವು ರಾಮನ್ನೇ ಅಂದವ್ರು ನನ್ನ ಅಂದೇ ಇರ್ತೀರಾ ನೀವು, ಅಲ್ವಾ? ಹಾಗೆ ಜನ ಮಾತಾಡ್ಕೊಳ್ಳೋದ್ರ ಬಗ್ಗೆ ನಾನು ಕೇರೇ ಮಾಡಲ್ಲ. ಮನೇಲಿ ಕೂತ್ ಬೇಜಾರಾಗುತ್ತಲ್ಲ, ಸೀದಾ ತಗೊಂಡು ಹೊರಡ್ತೀನಿ.
ಮೈಸೂರಲ್ಲಿ ಮೈಸೂರಲ್ಲಿ
ಹಾಂ, ಮೈಸೂರಲ್ಲೇ. ಮುಂಚೆ ಬೆಂಗಳೂರಲ್ಲಿ ಆಪ್ರೇಟ್ ಮಾಡ್ತಿದ್ದೆ ಒಂದೆರಡು ವರ್ಷ. ಅಲ್ಲಿ ತುಂಬ ಟ್ರಾಫಿಕ್ಕು ಸ್ಟ್ರೈನ್ ಆಗುತ್ತೆ ಅಂದ್ಬಿಟ್ಟು ಮೈಸೂರಿಗೆ ಶಿಫ್ಟ್ ಮಾಡಿಕೊಂಡೆ.
ಈಗ ಈಗ ಅವಕಾಶ ಇದೆ ನಿಮಗೆ?
ಪರವಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಬರುತ್ತೆ, ಸೀರಿಯಲ್ ಬರುತ್ತೆ. ಈಗ ನಾನೇನು ರೆಗ್ಯುಲರಾಗೇನು ಊಬರ್ ಓಡಿಸ್ತಿಲ್ಲ, ನಾನು ಅದರಿಂದನೇ ನಂಬ್ಕೊಂಡು ಬದುಕ್ತಿಲ್ಲ. ಏನು ಅಂದರೆ ಅದರಲ್ಲಿ ಬಂದಿದ್ದು ಆ ಒಂದು ದುಡ್ಡು ಇಡೀ ವರ್ಷಕ್ಕೆ ಅದು ಕಟ್ ಟ್ಯಾಕ್ಸ್ ಕಟ್ಟೋಕ್ಕೆ, ರೂಟ್ ಟ್ಯಾಕ್ಸು ಮತ್ತು ಎಫ್ ಸಿ ಮಾಡ್ಸೋಕ್ಕಲ್ಲ, ಅದು ಏನು ಬೇಕೋ ಅದನ್ನು ಕೂಡಿಡ್ತೀನಿ, ಅದು ಇಟ್ಕೊಂಡು ಅದನ್ನು ಮಾಡ್ಕೊಂಡಿದ್ದೀನಿ ಅಷ್ಟೆ.
ಚಂದ್ರಪ್ಪನ ಕೇಳ್ದಂಗ್ ಕೊಟ್ರು, ಬೇಕಾದಂಗ್ ಮಾಡಿದ್ರು, ಕಾರಕ್ಕೆ ಒಳ್ಳೆ ಬಹುಮಾನ ಕೊಟ್ರು.
ಅಲ್ಲ, ಹೀಗಂದರೆ ಯಾರಿಗಾರ ಬನ್ನಿಪ್ಪ ಎತ್ತಿನ ಮೇಲಕ್ಕೆ ಅಂತ ಕೈ ಹಿಡಿಬೋದು.
ಹೀಗಾಗಲ್ಲ.
ಹೀಗೆ ಕೇಳ ಹೀಗೆ ಕೇಳಬೇಕಾದ್ರೆ ಅದು ವಿಶೇಷವಾದ ಸಂದರ್ಭದಲ್ಲಿ ಮಾತ್ರ. ಏನು ಅಂದರೆ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ಯಾರ್ಯಾರ ಎರಡು ಕೈಲೂ ತಗೊಳ್ಳಿ ಅಂದರೆ ಕೊಡುವಂಥದ್ದು ಬಹಳ, ಅದಕ್ಕೆ ಅಷ್ಟು ದೊಡ್ಡ ಬೆಲೆ ಇದೆ ಅಂತ. ಬಟ್ ಅಮ್ಮ ತಾಯಿ ಇಲ್ಲ, ದೇವರು ಹಾಗೆ ಮಾಡಲಿ, ಯಾವತ್ತೂ ಯಾರನ್ನೂ ಕೇಳದೇ ಇರೋ ಹಾಗೆ ಮಾಡಲಿ. ಇನ್ನು ಏನೋ ನಾವೇನೋ ಒಂದು ವ್ಯಾಪಾರ ಮಾಡ್ತಿದ್ದೀವಿ ನೋಡಿ ಸರ್, ನಿಮ್ಮ ಕಡೆಯವ್ರು ಯಾರು ಇದ್ದರೆ ಹೇಳಿ ಅಂತ ಹೇಳ್ಬೋದು ಅಷ್ಟೇ ವಿನ ಅದು ದಾಟಿ ಹೋಗೋಕ್ಕಾಗಲ್ಲ.
ಈ ಭೂಮಿ ಬಣ್ಣದ ಬುಗುರಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.